ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಡೇಕೇರ್ ಕೀಮೋಥೆರಪಿ ಕೇಂದ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ದಿನೇಶ್ ಗುಂಡೂರಾವ್, ಶಾಸಕ ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಡಾಕ್ಟರ್ ಡಿ ತಿಮ್ಮಯ್ಯ, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ್ ರೆಡ್ಡಿ, ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿರ್ದೇಶಕ ಡಾಕ್ಟರ್ ಎಂಜಿ ತ್ರಿವೇಣಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ನಿರ್ದೇಶಕ ಡಾಕ್ಟರ್ ನವೀನ್ ಭಟ್, ಬೆಂಗಳೂರಿನ Kidwai Memorial Institute of Oncology ನಿರ್ದೇಶಕ ಡಾಕ್ಟರ್ ಟಿ ನವೀನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಒಂದು ಮಹತ್ವ ಹೆಜ್ಜೆಯನ್ನು ಜಿಲ್ಲಾಸ್ಪತ್ರೆಗಳಲ್ಲಿ ಡೇ ಕೇರ್ ಕೀಮೋಥೆರಪಿ ಆರೈಕೆ ಕೇಂದ್ರವನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೇವೆ. ಕ್ಯಾನ್ಸರ್ ಅಂದ್ರೆ ಒಂದು ಕಾಯಿಲೆ ಅಷ್ಟೇ ಅಲ್ಲ, ಇದು ಇಡೀ ಕುಟುಂಬಕ್ಕೆ ಮಾನಸಿಕ, ದೈಹಿಕ, ಆರ್ಥಿಕ ಬಸವಳಿಸುವ ಒಂದು ಸವಾಲಾಗಿರ್ತದೆ. ಆರೋಗ್ಯ ಇಲಾಖೆಯು ಈ ಸಮ ಸವಾಲನ್ನು ಸಮರ್ಥವಾಗಿ ಎದುರಿಸಲು ಬದ್ಧವಾಗಿದೆ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಇಂದು ನಾವು KARNATAKAದ ಹದಿನಾರು ಜಿಲ್ಲೆಗಳಲ್ಲಿ ಕೀಮೋಥೆರಪಿ ಆರೈಕೆ ಕೇಂದ್ರ ಇದನ್ನು ನಾವು ಉದ್ಘಾಟನೆ ಮಾಡ್ತಿದ್ದೇವೆ. ಇದೊಂದು ಹಬ್ ಅಂಡ್ ಸ್ಪೋಕ್ ಮಾದರಿಯಲ್ಲಿ ನಾವು ವೈದ್ಯಕೀಯ ಸೇವೆ ನೀಡುತ್ತಿದ್ದು, ಇದರಲ್ಲಿ ನಮ್ಮ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇದರಲ್ಲಿ ನೋಂದಾಯಿತರಾಗಿರುವ ತೃತೀಯ ಹಂತದ ಅಂದರೆ ಟರ್ಷಿಯರಿ ಸ್ಪೆಷಾಲಿಟಿ, ಕ್ಯಾನ್ಸರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಹಬ್ ಆಗಿ ಹಾಗೂ ನಮ್ಮ ಜಿಲ್ಲಾಸ್ಪತ್ರೆಗಳು ಸ್ಪೋಕ್ ಆಗಿ ಈ ಸೇವೆಗಳನ್ನು ನೀಡ್ತಾ ಇವೆ. ಇದರಿಂದ ಪೇಷಂಟ್ಗಳಿಗೆ ತಜ್ಞ ಸೇವೆ ಹಾಗೂ ಟೆಲಿಕನ್ಸಲ್ಟೇಷನ್ ಮೂಲಕ ತಂತ್ರಜ್ಞಾನಗಳು ಪರಿಣಾಮಕಾರಿಯಾಗಿ ದೊರಕಿ ಅವರಿಗೆ ಟ್ರೀಟ್ಮೆಂಟ್ ಸಿಗಲು ಅನುಕೂಲವಾಗಲಿದೆ. ಇದು ಯಾಕೆ ನಾವು ಹಬ್ ಅಂಡ್ ಸ್ಪೋಕ್ ಮಾಡ್ತಾ ಇದ್ದೀವಿ ಅಂದ್ರೆ, ಸೊ ಪೇಷಂಟ್ಗಳು ಇವಾಗಷ್ಟೇ ಸನ್ಮಾನ್ಯ ಮುಖ್ಯಮಂತ್ರಿ ಸರ್ ಅವರು ಬಂದ್ಬಿಟ್ಟು ಪೇಷಂಟ್ ಹತ್ರ ಇಂಟರಾಕ್ಟ್ ಮಾಡಿದಾಗ ಚಾಮರಾಜನಗರ, mysuru, ಮಂಡ್ಯದಿಂದ ಪೇಷಂಟ್ಗಳು ಕಿದ್ವಾಯಿ ಸಂಸ್ಥೆ ಹಾಗೂ ಬೇರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೆ ಸುಮಾರು ನೂರು ಕಿಲೋಮೀಟರ್, ನೂರೈವತ್ತು ಕಿಲೋಮೀಟರ್ ದೂರ ದೂರದಿಂದ ಬರ್ತಾ ಇರ್ತಾರೆ. ಅವ್ರಿಗೆ ಚಿಕಿತ್ಸೆಗಾಗಿ ಇಷ್ಟು ದೂರ ಬಂದಾಗ ಒಂದು ಕಿದ್ವಾಯಿ ಮತ್ತೆ ಬೇರೆ ಆಸ್ಪತ್ರೆಗಳಲ್ಲಿ ಹೊರೆನೂ ಜಾಸ್ತಿ ಆಗುತ್ತೆ, ಅವ್ರಿಗೆ ಕ್ವಾಲಿಟಿ ಆಫ್ ಕೇರ್ ಸಿಗೋದು ಕಷ್ಟ ಆಗುತ್ತೆ. ಸೊ ಈ ಪೇಷಂಟ್ಗಳೆಲ್ಲ ನಮಗೆ ಅಷ್ಟು ದೂರದಿಂದ ಬಂದಾಗ ಅವ್ರಿಗೆ ಅಲ್ಲಿ ಪ್ರಯಾಣದ ಖರ್ಚು, ಅಲ್ಲಿ ಉಳ್ಕೊಳ್ಳುವ ಖರ್ಚು, ಹಾಗೆ ಅವರಿಗೆ ಒಂದು ಮಾನಸಿಕ ಒತ್ತಡ ಉಂಟಾಗ್ತದೆ. ಸೊ ಈ ನಾವು ತಂದಿರುವ ಈ ಹೊಸ ಸಂಸ್ಥೆಯಿಂದ, ಹೊಸ ವ್ಯವಸ್ಥೆಯಿಂದ ಈ ಹೊರೆಯನ್ನು ಗಣನೀಯವಾಗಿ ನಾವು ಕಡಿಮೆ ಮಾಡಬಹುದು. ಈ ಕೇಂದ್ರಗಳಲ್ಲಿ ಈಗಾಗಲೇ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಮುಂದುವರಿಕೆ ಚಿಕಿತ್ಸೆ ಹಾಗೂ ನೋವು ನಿವಾರಣೆ, ಆಪ್ತ ಸಮಾಲೋಚನೆ, ಟೆಲಿಮೆಡಿಸಿನ್ ಸೌಲಭ್ಯಗಳನ್ನ ನಾವು ನೀಡ್ತಾ ಇದ್ದೀವಿ. ಈ ಒಂದೊಂದು ಕೇಂದ್ರಗಳಲ್ಲಿ ನಮ್ಮ ಮೆಡಿಕಲ್ ಆಂಕಾಲಜಿಸ್ಟ್ ಅನ್ನೋದು ಯಾರು ಇರ್ತಾರೆ, ಕ್ಯಾನ್ಸರ್ ಬಗ್ಗೆ ಕೊಡೋ ತಂತ್ರಜ್ಞರು, ಅವರು ಹಬ್ ಹಾಸ್ಪಿಟಲ್ ಇಂದ ಇಲ್ಲಿಗೆ ಅವಾಗ ಅವಾಗ ವಾರಕ್ಕೊಂದ್ಸಲಿ ಅಥವಾ ಎರಡು ವಾರಕ್ಕೊಂದ್ಸಲಿ ಭೇಟಿ ಕೊಡ್ತಾರೆ. ಇಲ್ಲೇ ನುರಿತ ಸ್ಟಾಫ್ ನರ್ಸ್ಗಳು ನಮ್ಮಲ್ಲಿ ಇಲ್ಲಿ ಇರ್ತಾರೆ, ಆ ಟ್ರೀಟ್ಮೆಂಟ್ ಅನ್ನ ಕೊಡೋದಕ್ಕೋಸ್ಕರ ಇರ್ತಾರೆ. ಹಾಗೆ ಇದಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಡಾಕ್ಟರ್ಗಳು ಇಲ್ಲಿ ಇದ್ದೇ ಇರ್ತಾರೆ.
ಇದರಿಂದ ನಮ್ಮ ರೋಗಿಗಳಿಗೆ ಹತ್ರದಲ್ಲಿ ಸಂಪೂರ್ಣ ಉಚಿತವಾಗಿ ಚಿಕಿತ್ಸೆ ಲಭ್ಯಿಸಲು ಇದು ತುಂಬಾ ಸು- ಉಪಯೋಗಕಾರಿಯಾಗ್ತದೆ. ಸೊ ಇದರಿಂದ ಸಾವಿರಾರು ಜನ ಇದರ ಸೌಲಭ್ಯ ತೆಗೆದುಕೊಳ್ಬೋದು. ಸೊ ಯಾವುದೇ ಹೊಸ ರೋಗಿಗಳಿಗೆ ಏನಾದರೂ ಕ್ಯಾನ್ಸರ್ಗಳು ಕಂಡು ಬಂದಲ್ಲಿ ಹತ್ತಿರದ ಹಬ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಅವರು ಡಯಾಗ್ನೋಸಿಸ್ ಮಾಡಿಕೊಂಡು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಅವರು ಅವರ ರುಟೀನ್ ಟ್ರೀಟ್ಮೆಂಟ್ಗಳನ್ನ ತೆಗೆದುಕೊಳ್ಬಹುದಾಗುತ್ತೆ. ತಮಗೆಲ್ಲ ಗೊತ್ತಿರುವಂತೆ ಅಂತಾರಾಷ್ಟ್ರೀಯ ಕ್ರಿಕೆಟರ್ ಆದ ಯುವರಾಜ್ ಸಿಂಗ್ ಇರ್ಬೋದು, ನಮ್ಮ KANNADA ಚಿತ್ರರಂಗದ ನಟರಾದ ಶ್ರೀ ಶಿವರಾಜ್ ಕುಮಾರ್ ಇರ್ಬೋದು, ಅವರೆಲ್ಲ ಕೀಮೋಥೆರಪಿ ಚಿಕಿತ್ಸೆ ಮೂಲಕನೇ ಅವರು ಗುಣಮುಖರಾಗಿದ್ದಾರೆ. ಸೊ ಇದೇ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ಮೂಲಕ ಎಲ್ಲಾ ಕ್ಯಾನ್ಸರ್ ರೋಗಿಗಳಿಗೆ ಈ ಸದುಪ ಈ ನಾವು ಕೊಡ್ತಾ ಇರೋ ಈ ಟ್ರೀಟ್ಮೆಂಟ್ ಇರ್ಬೋದು, ಈ ಪ್ರೋಗ್ರಾಮ್ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ, ಗುಣಮುಖರಾಗಲಿ ಹಾಗೂ ರಾಜ್ಯದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.